ಸಂಪತ್ತು ಕಳ್ಕೊಳ್ಳೋ ಜನ ಹೇಗೆ ಕಳ್ಕೊತಾರೆ ಗೊತ್ತಾ? ಯಾವಾಗ ಎಚ್ಚೆತ್ಕೊಂಡಿರ್ಬೇಕು ಆವಾಗ ಎಚ್ಚೆತ್ಕೊಂಡಿರಲ್ಲ, ಯಾವಾಗ ವಿಶ್ರಾಮ ಮಾಡಬೇಕು ಆವಾಗ ವಿಶ್ರಾಮ ಮಾಡೋಲ್ಲ. ಎಚ್ಚೆತ್ತುಕೊಂಡಿದ್ದಾಗ, ಜಾಗರೂಕರಾಗಿದ್ದಾಗ ಸಂಪತ್ತಿನ ವೃದ್ಧಿ ಆಗ್ತದೆ ಅನ್ನೋ ಸೂಚನೆಗೆ ಗೂಬೆಯ ಮೇಲೆ ಲಕ್ಷ್ಮಿ ಬರ್ತಾಳೆ ಅಂತ. ಯಾವಾಗ ಎಲ್ಲರೂ ನಿದ್ದೆ ಹೋಗ್ತಾರೋ ಆವಾಗಲೂ ನಾವು ಎಚ್ಚರಿಕೆ ಆಗಿದ್ದಾಗ ನಮ್ಮ ಸಂಪತ್ತು ನಿಜವಾಗ್ಲೂ ವೃದ್ಧಿ ಆಗ್ತದೆ. ಗೂಬೆ ಸುಮ್ಮನೆ ಕೂತಿದ್ರೂ ಕಣ್ಣು ತೆಗೆದುಕೊಂಡು ನೋಡ್ತಾ ಇರ್ತದೆ, ಅದಕ್ಕೆ ಕತ್ತಲಲ್ಲೂ ಕಾಣಿಸ್ತದೆ. ಮಿಕ್ಕೆಲ್ಲ ಪಕ್ಷಿಯು ರಾತ್ರಿ ಆಗ್ತಿದ್ದಾಗೆ ನಿದ್ದೆ ಮಾಡ್ತದೆ. ಆದರೆ ಗೂಬೆ ಹಗಲಲ್ಲಿ ಕಣ್ಣು ಮುಚ್ಕೊಂಡ್ರು ರಾತ್ರಿ ಎಲ್ಲ ಕಣ್ಣು ತೆಗೆದು ಕೂತ್ಕೊಂಡಿರ್ತದೆ, ಸಾಕ್ಷಿಯಾಗಿ ಕೂತ್ಕೊಂಡಿರ್ತದೆ. ಹಾಗೆ ಜೀವನದಲ್ಲಿ ನಾವು ಕತ್ತಲಲ್ಲೂ ಕಣ್ಣು ಬಿಟ್ಟು ನೋಡಿದಾಗ ನಾವೆಷ್ಟು ಭಾಗ್ಯವಂತರು ಅನ್ನೋದು ನಮಗೆ ಗೊತ್ತಾಗ್ತದೆ. ಕಗ್ಗತ್ತಲಾಗಿರೋ ಜೀವನದಲ್ಲೂ ಕೂಡ ನಾವು ಎಚ್ಚೆತ್ಕೊಂಡು ನೋಡಿದಾಗ ನಮ್ಮ ಪ್ರತಿಯೊಂದು ಪರಿಸ್ಥಿತಿಯು ನಮಗೆ ಅನುಕೂಲವಾಗೇ ಆಗತ್ತೆ ಅಂತಕ್ಕಂಥ ಜ್ಞಾನ ನಮ್ಮೊಳಗೆ ಗೊತ್ತಾಗ್ತದೆ. ಮತ್ತು ಗೂಬೆ ಯಾರಿಗೂ ಹಿಂಸೆ ಮಾಡೋದಿಲ್ಲ. ಅದರ ಸ್ವಭಾವ ಏನಂದರೆ ಅದು ಯಾರಿಗೂ ಹಿಂಸೆ ಮಾಡೋದಿಲ್ಲ, ಸ್ಥಿರವಾಗಿರ್ತದೆ. ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ತೂರಾಡೋಲ್ಲ ಅದು ಗೂಬೆ. ಬೇರೆ ಪಕ್ಷಿಗಳು ಒಂದು ಕ್ಷಣ ಇಲ್ಲಿ ಕೂತ್ಕೊಳ್ಳೋದು, ಇನ್ನೊಂದು ಕ್ಷಣ ಅಲ್ಲಿ ಕೂತ್ಕೊಳ್ಳೋದು. ನಮ್ಮಲ್ಲಿ ಮಂಕು ಗೂಬೆ ಅಂತ ಅಂತೀವಿ, ಯಾಕೆಂದರೆ ಒಂದು ಕಡೆ ಕೂತಿದ್ರೆ ಅಲ್ಲೇ ಕೂತಿರ್ತದೆ, ತುಂಬ ಹೊತ್ತು ಕೂತೇ ಇರ್ತದೆ. ಹಾಗೆ ಸುಮ್ಮನೆ ಇರೋದ್ರಿಂದ ಕೆಲವ್ರಿಗೆ ಏನು ಮಂಕು ಗೂಬೆ ಅಂತ ಬ ಬೈಯೋದು ಉಂಟು ನಮ್ಮಲ್ಲಿ. ಬುದ್ಧಿ ಇಲ್ವಾ ಅಂತ ಅಂತ ಹೇಳ್ತೀವಿ. ಬುದ್ಧಿ ಇಲ್ಲ ಅಂತಲ್ಲ, ಮಂಕು ಗೂಬೆ ಸ್ಥಿರತೆಯನ್ನು ಕೊಡ್ತದೆ. ಆದ್ದರಿಂದ ಬುದ್ಧಿವಂತರು ಮತ್ತು ಅವರಲ್ಲಿ ಸಾಕ್ಷಿ ಭಾವ, ಸ್ಥಿರತೆ ಇವೆಲ್ಲ ಇದ್ದರೆ ಲಕ್ಷ್ಮೀ ನಿಜವಾಗ್ಲೂ ಬರ್ತಾರೆ.